ನಮಸ್ಕಾರ, ನಾನು ಮಂಜುನಾಥ್ ಕಾಮತ್. ನಾನೀಗ ಪೆರ್ಡೂರು ಶ್ರೀ ಅನಂತ ಪದ್ಮನಾಭ ದೇವಸ್ಥಾನದಲ್ಲಿದ್ದೇನೆ. ಇಲ್ಲಿನ ನಗಾರಿ ಗೋಪುರದ ಜೀರ್ಣೋದ್ಧಾರದ ಸಲುವಾಗಿ ತಂತ್ರಿಗಳ ಕಡೆಯಿಂದ ಒಂದು ವಿಶೇಷವಾದಂತಹ ಒಂದು ವ್ರತದ ಅನಂತ ದೀಕ್ಷೆಯ ಒಂದು ಸಂಕಲ್ಪ ಇವತ್ತು ನಡೆದಿದೆ. ಬನ್ನಿ, ಆ ಅನಂತ ದೀಕ್ಷೆ ಯಾವ ರೀತಿಯಾಗಿ ನಾವೆಲ್ಲರೂ ತೆಗೆದುಕೊಳ್ಬೇಕು, ಅದರ ಉದ್ದೇಶ ಏನು ಎನ್ನುವಂಥದ್ದನ್ನ ಕುಮಾರಗುರು ತಂತ್ರಿಗಳೇ ಹೇಳ್ತಾರೆ. ನಮಸ್ಕಾರ ಸರ್.
ನಮಸ್ಕಾರ. ಪೆರ್ಡೂರು ಅನಂತ ಪದ್ಮನಾಭ ದೇವರೇ ನಮಗೆಲ್ಲರಿಗೂ ಕೂಡ ತಂದೆ, ಒಡೆಯ, ಯಜಮಾನ ಅವನೇ ಎನ್ನುವ ಸಂಕಲ್ಪವನ್ನು ಇಟ್ಟುಕೊಂಡು ನಗಾರಿ ಗೋಪುರವನ್ನು ತೆರವುಗೊಳಿಸಿ ಈಗಾಗಲೇ ಶಿಲಾನ್ಯಾಸ ಅಂತ ಮಾಡಿದ್ದೇವೆ. ಈ ದೇವರ ಸಮಗ್ರ ಜೀರ್ಣೋದ್ಧಾರದ ಅನಿವಾರ್ಯತೆ ಮತ್ತು ಅವಶ್ಯಕತೆ ಪೆರ್ಡೂರು ಅನಂತ ಪದ್ಮನಾಭ ದೇವಸ್ಥಾನದಲ್ಲಿ ಇರೋದರಿಂದ ಸಾಂಘಿಕವಾಗಿ ಎಲ್ಲರೂ ಕೂಡ ಇದಕ್ಕೆ ಕಟಿಬದ್ಧರಾಗಿ ದೀಕ್ಷಾಬದ್ಧರಾಗಿ ಸೇರಬೇಕು ಎನ್ನುವಂತಹ ಉದ್ದೇಶವನ್ನು ಇಟ್ಟುಕೊಂಡು ಒಂದು ವಿಶಿಷ್ಟವಾದಂತಹ ಕ್ರಿಯೆಯನ್ನು ನಾವು ಇವತ್ತು ಆರಂಭ ಮಾಡಿದ್ದೇವೆ. ಈ ಕ್ರಿಯೆಗೆ ಹೆಸರು ಶ್ರೀ ಅನಂತ ದೀಕ್ಷೆ ಅಂತ. ಪೆರ್ಡೂರು ಅನಂತ ಪದ್ಮನಾಭ ದೇವರ ಜೀರ್ಣೋದ್ಧಾರವೇ ನನ್ನ ದೀಕ್ಷೆ ಅಂತ. ಬದುಕಿನ ದೊಡ್ಡ ದೀಕ್ಷೆ, ಎದೆ ತಟ್ಟಿಕೊಂಡು ನಾವು ಹೇಳುವ ದೀಕ್ಷೆ, ಎದೆ ತಟ್ಟಿಕೊಂಡು ಹೇಳುವಂತಹ ಕೆಲಸ ಅನಂತ ಪದ್ಮನಾಭ ದೇವರ ಜೀರ್ಣೋದ್ಧಾರ ಆಗುವ ಸಮಯದಲ್ಲಿ ನಾನಿದ್ದೆ ಅಂತ ಹೇಳಿಕೊಳ್ಳುವಷ್ಟು ದೊಡ್ಡ ಹೆಮ್ಮೆಯ ಕೆಲಸ ಇವತ್ತು ದೇವರು ನಮ್ಮಿಂದ ಮಾಡಿಸ್ತಾ ಇದ್ದಾರೆ. ಇದೆಲ್ಲ ನಮ್ಮ ಜನ್ಮಾಂತರದ ಪುಣ್ಯ ಸುಕೃತ ಅಂತ ನಾನು ಭಾವಿಸ್ತೇನೆ, ತಿಳ್ಕೊಳ್ಬೇಕು. ಅದಕ್ಕೋಸ್ಕರವಾಗಿ ಸಂಕಲ್ಪವನ್ನು ಮಾಡಿ ದೇವರ ಗೋಪಿ ಚಂದನವನ್ನು ಹಚ್ಚಿಕೊಳ್ಳಿಕ್ಕಿದೆ. ಅನಂತ ಪದ್ಮನಾಭ ದೇವರನ್ನು 1000 ವರ್ಷದ ಹಿಂದೆ ಪ್ರತಿಷ್ಠಾಪಿಸಿದ ಋಷಿಗಳು, ಗುರುಗಳು ಯಾರು ನಮಗೆ ಗೊತ್ತಿಲ್ಲ. ಆ ಪುಣ್ಯಾತ್ಮ, ಆ ದಿವ್ಯವಾದಂತ ವ್ಯಕ್ತಿ ಯಾರು ಅಂತ ನಮಗೆ ಗೊತ್ತಿಲ್ಲ. ಅಂತ ಎಲ್ಲ ಋಷಿ ಪರಂಪರೆಗೆ ಮೊದಲಾಗಿ ನನ್ನ ನಮಸ್ಕಾರ ಅಂತ ಎಲ್ಲರೂ ಮಾಡ್ಲಿಕ್ಕುಂಟು. ಜಪದ ಮೊದಲು ಋಷಿಭ್ಯೋ ನಮಃ ಮತ್ತು ಛಂದೋಭ್ಯೋ ನಮಃ, ಎಲ್ಲಾ ಛಂದಸ್ಸಿನ ದೇವತೆಗಳಿಗೆ ನಮಸ್ಕಾರ ಅಂತ ಹೇಳಲಿಕ್ಕುಂಟು. ಕಣಮುಚ್ಚಿಕೊಂಡು ಒಳಗಡೆ ಇರುವ ಅನಂತ ಪದ್ಮನಾಭನನ್ನು ಧ್ಯಾನಿಸಬೇಕು. ಶಿರಸ್ಸಿನಲ್ಲಿ ಸರ್ಪನನ್ನು ಹೊತ್ತುಕೊಂಡು ಶಂಖಚಕ್ರ ಗದಾಧಾರಿಯಾಗಿ, ಕದಳಿ ಪ್ರಿಯನಾಗಿ, ದಿವ್ಯ ಮೂರ್ತಿಯಾಗಿ, ಹಾಲುಂಡ ದೇವರಾಗಿ ಇರುವಂತಹ ಅನಂತ ಪದ್ಮನಾಭನನ್ನು ನಾನು ಮನಸ್ಸಿನಲ್ಲಿ ಧ್ಯಾನಿಸುತ್ತೇನೆ. ಪದ್ಮನಾಭ ದೇವಸ್ಥಾನಕ್ಕೆ ಬಂದು ಆ ಮೂರ್ತಿಯನ್ನು ಕಣ್ತುಂಬಿಸಿಕೊಂಡು, ಕಣ್ತುಂಬಿಸಿಕೊಂಡಂತಹ ಮೂರ್ತಿಯನ್ನು ಮನೆಗೆ ಹೋಗಿ ಮನ ತುಂಬಿಸಿಕೊಂಡು, ಮನಸ್ಸಿನಲ್ಲಿ ತುಂಬಿಸಿಕೊಂಡು ಭಾವಪೂರ್ಣವಾಗಿ ನಾನು ಜಪಿಸಲಿಕ್ಕುಂಟು. ಆ ಮಂತ್ರ ಶ್ರೀ ಲಕ್ಷ್ಮೀ ಅನಂತ ಪದ್ಮನಾಭಾಯ ನಮಃ. ಈ ಒಂದು ವಿಶಿಷ್ಟವಾದಂತಹ ಮಂತ್ರ ಸರ್ವ ಪಾಪಗಳನ್ನು, ಸರ್ವ ದೋಷಗಳನ್ನು ಪರಿಹರಿಸಿ ನಮ್ಮ ಎಣಿಸಿದ ಎಲ್ಲ ಕೆಲಸಗಳನ್ನು ಮಾಡಿಸಿಕೊಡುವಂತಹ ಅನಂತವಾದಂತಹ ಒಂದು ಮಂತ್ರ ಆಗಿದೆ.
ಆ ನಿಟ್ಟಿನಲ್ಲಿ ಪೆರ್ಡೂರು ಶ್ರೀ ಲಕ್ಷ್ಮೀ ಅನಂತ ಪದ್ಮನಾಭ ದೇವರ ಸಮಗ್ರವಾದಂತಹ ಜೀರ್ಣೋದ್ಧಾರವನ್ನು ನಾವೆಲ್ಲರೂ ಸೇರಿಕೊಂಡು ಕಟಿಬದ್ಧರಾಗಿ ಮಾಡಬೇಕು ಎನ್ನುವಂತಹ ಉದ್ದೇಶ ಇಟ್ಟುಕೊಂಡು ದೀಕ್ಷಾಬದ್ಧರಾಗಿ ಮಂತ್ರವನ್ನು ಜಪಿಸುವುದರ ಮುಖಾಂತರ 12 ಕೋಟಿ ಈ ಜಪ ಆಗಬೇಕು ಎನ್ನುವಂತಹದ್ದು ನಮ್ಮ ಸಂಕಲ್ಪ. ಅನಂತ ದೀಕ್ಷೆಯನ್ನು ಪಡಕೊಳ್ಳುವವರು ಅದಕ್ಕೊಂದು ನಿಯಮ ಇದೆ. ದೇವಸ್ಥಾನಕ್ಕೆ ಬಂದು ಒಂದು ಪತ್ರಿಕೆಯನ್ನು ಕೊಡ್ತಾರೆ. ಆ ಪತ್ರಿಕೆಯಲ್ಲಿ ಜಪವನ್ನು ಯಾವ ರೀತಿಯಲ್ಲಿ ಮಾಡಬೇಕು ಎನ್ನುವಂತಹ ವಿವರಗಳಿವೆ ಮತ್ತು ಸಹಜವಾಗಿ ನಮ್ಮಲ್ಲಿ ಏಳುವಂತಹ ಕೆಲವು ಪ್ರಶ್ನೆಗಳಿಗೂ ಕೂಡ ಅದರಲ್ಲಿ ಉತ್ತರಗಳು ಕೂಡ ಇದೆ. ಆ ಪತ್ರಿಕೆಯನ್ನು ನೋಡ್ತಾ ನಿತ್ಯ ಜಪಿಸಬೇಕು. ಆ ಪತ್ರಿಕೆಯಲ್ಲಿರತಕ್ಕಂತಹ ಮಂತ್ರವನ್ನು ಜಪಿಸುತ್ತಾ ಅದರ ಹಿಂದಿನ ಭಾಗದಲ್ಲಿ ಒಂದು ದಿವಸಕ್ಕೆ ಎಷ್ಟು ಮಂತ್ರಗಳು ಜಪ ಆಯಿತು ಅಂತ ನಾವು ನಮೂದಿಸಿಕೊಂಡು 48 ದಿವಸಕ್ಕೆ ಒಂದು ಮಂಡಲಕ್ಕೆ ಒಂದು ಆವೃತ್ತಿ ಅಂತ ಆಗ್ತದೆ. ಇನ್ನೊಂದು ಆವೃತ್ತಿಗೆ ಮತ್ತೆ ಪುನಃ ಇಲ್ಲಿ ಬಂದು ಆ ಪತ್ರಿಕೆಯನ್ನು ತಕೊಂಡು ನಾವು ಜಪವನ್ನು ಮಾಡಲಿಕ್ಕಿದೆ. ಈ ನಿಟ್ಟಿನಲ್ಲಿ ನಾವೆಲ್ಲರೂ ಕೂಡ ಸೇರೋಣ, ಧನ್ಯರಾಗೋಣ. ಗೋಪಿ ಚಂದನ ದೇವರ ಪ್ರಸಾದ ರೂಪದಲ್ಲಿ ಇರುವುದರಿಂದ ಪತ್ರಿಕೆಯನ್ನು ಕೊಡುವ ಸಮಯದಲ್ಲಿಯೇ ಪ್ರಸಾದ ರೂಪದಲ್ಲಿ ಗೋಪಿ ಚಂದನವನ್ನು ಕೂಡ ಕೊಡ್ತಾ ಇದ್ದೇವೆ. ನಾವೆಲ್ಲ ಭಕ್ತಾದಿಗಳು ಕೂಡ ಸೇರೋಣ, ಸೇರಿಕೊಂಡು ಭಗವಂತನಲ್ಲಿ ಪ್ರಾರ್ಥನೆಯನ್ನು ಮಾಡೋಣ, ಪದ್ಮನಾಭ ದೇವರ ಜೀರ್ಣೋದ್ಧಾರವನ್ನು ಮಾಡೋಣ. ಕೃಷ್ಣಾರ್ಪಣಮಸ್ತು.